ನ್ಯಾಯಸ್ಥಾಪಕರು 7ರಲ್ಲಿ ದೇವರು ಗಿದ್ಯೋನನ ಮೂಲಕ ಮಿದ್ಯಾನ್ಯರ ಸೈನ್ಯವನ್ನು ಸೋಲಿಸಿದ ದೃಶ್ಯವನ್ನು ನಾವು ನೋಡಬಹುದು.
사사기 7장의 말씀을 보면 기드온을 통해서 미디안 군대를 격퇴시키는 장면을 보여주고 있습니다.
ಇಸ್ರಾಯೇಲ್ ಸೈನ್ಯದಲ್ಲಿ 32,000 ಸೈನಿಕರಿದ್ದರು, ಆದರೆ ಮಿದ್ಯಾನ್ಯರ ಸೈನ್ಯದಲ್ಲಿ ಈಗಾಗಲೇ 1 ಲಕ್ಷಕ್ಕಿಂತ ಹೆಚ್ಚು ಜನರಿದ್ದರು.
32,000명이라는 이스라엘의 군대가 있었습니다만 이미 미디안의 군대는 10만이 넘는 군대였습니다.
1 ಲಕ್ಷಕ್ಕೂ ಹೆಚ್ಚು ಮತ್ತು 32,000ಕ್ಕೂ ಹೆಚ್ಚು ಜನರ ಸೈನ್ಯ.
10만이 넘는 군대와 32,000명 모조리 다 한다 할지라도 이스라엘의 열세인데 여기서 두렵거든 가라고 하니까 이스라엘 나라에 어떻든 남은 사람들이 뭐 알아서 해주겠지 하고 돌아간 사람들이 22,000명이나 되었더라 했습니다.
ಅವರೆಲ್ಲರೂ ಹೋರಾಡಿದರೂ ಸಹ ಇಸ್ರಾಯೇಲ್ ಮಿದ್ಯಾನ್ಯರಿಗಿಂತ ಕೆಳಮಟ್ಟದ್ದಾಗಿತ್ತು. ಎಷ್ಟಾದರೂ ದೇವರು ನಿಮಗೆ ಭಯವಾಗಿದ್ದರೆ ಮನೆಗೆ ಹೋಗಿ ಎಂದು ಹೇಳಿದರು. ಆದ ಕಾರಣ ಇಸ್ರಾಯೇಲ್ಗೆ ಏನೇ ಆಗಲಿ 22,000 ಪುರುಷರು ಉಳಿದವರು ಅದನ್ನು ನೋಡಿಕೊಳ್ಳುತ್ತಾರೆ ಎಂದು ಭಾವಿಸಿ ಹಿಂತಿರುಗಿದರು. ಭಾಗವಹಿಸಲು ಇಷ್ಟಪಡದವರನ್ನು ದೇವರು ಹಿಂತಿರುಗಿ ಕಳುಹಿಸಿದರು.
싫어하는 자들은 전부 다 돌아가게 했습니다.
ನಾನು ದೇವರ ಚಿತ್ತವನ್ನು ಕೊನೆಯವರೆಗೂ ಸಂತೋಷದಿಂದ ಅನುಸರಿಸುತ್ತೇನೆ ಎಂದು ಹೇಳಿದ 300 ಜನರ ಸೈನ್ಯದೊಂದಿಗೆ ದೇವರು 1,35,000 ಜನರ ಸೈನ್ಯವನ್ನು ಸೋಲಿಸಿದರು.
오직 하나님의 뜻만을 끝까지 즐거운 마음으로 쫓겠습니다 하는 300명의 군대를 가지고 13만 5천 명을 척피했습니다.
ಮೊದಲು ಹಿಂತಿರುಗಿ ಹೋದವರಿಗೆ ಎಷ್ಟು ನಾಚಿಕೆಯಾಗಿರಬೇಕು.
최초에 돌아간 그 숫자는 얼마나 참 부끄럽고 창피한 마음을 가졌겠냐 이겁니다.
ನಾನು ಕೂಡ ಹೋರಾಡಬೇಕಿತ್ತು.
우리도 그때가 참 나서서 싸울 걸 괜히 두려워서 도망가 후회가 안 됐겠습니까?
ನಾನು ಭಯದಿಂದ ಓಡಿಹೋದೆ. ಅವರು ಆ ರೀತಿ ವಿಷಾದಿಸಿದರು, ಅಲ್ಲವೇ?